ಪಾಲ್ಗೊಂಡಿದ್ದೀರಾ?
ಸರ್, ತಾವೇ ಕಳೆದ ಒಂದು ವಾರದಿಂದ ನೋಡ್ತಾ ಇರ್ಬೋದು ಹೇಗೆ ನಮ್ಮ ಬಿಜೆಪಿ ಕಾರ್ಯಕರ್ತರು ನಮ್ಮ ರಾಜ್ಯ ನಾಯಕರ ಕರೆ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ಅನೇಕ ರಾಜ್ಯ ನಾಯಕರಂತ ಅಶೋಕಣ್ಣ ಅವರು ಆಗಲಿ, ಅಶ್ವಥ್ ನಾರಾಯಣ ಅವರಾಗಲಿ, ಎಲ್ಲರ ಸಮ್ಮುಖದಲ್ಲಿ ಎಷ್ಟು ಜನಸಾಗರ ಬೆಂಗಳೂರಿಂದ ಹಿಡ್ದು ಇವತ್ತು ಕಡೆ ಕಡೆ ದಿನ, ಮೊದಲನೇ ದಿನ ಎಂಥ ಉತ್ಸಾಹ ಇತ್ತು ಅದೇ ಉತ್ಸಾಹದಲ್ಲಿ ಇವತ್ತುವರೆಗೂ ಬರ್ತಿದ್ದಾರೆ. ಆ ಉತ್ಸಾಹ ಕಂಡ್ರೆ ನಮ್ಮ ಕಾರ್ಯಕರ್ತರು ಎಷ್ಟು ಮಟ್ಟಿಗೆ ಇದ್ದಾರೆ. ಯಾರು ಈ ಕಾರ್ಯ ಈ ಉತ್ಸಾಹ ಏನಕ್ಕೆ ಅಂತಂದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿರಂತ ಮೂಡ ಮೂಡ ಅಲ್ಲಿ ಸಾವಿರಾರು ಕೋಟಿಯ ಭ್ರಷ್ಟಾಚಾರ, ವಾಲ್ಮೀಕಿಯಲ್ಲಿ ಮಾಡಿರಂತ ಭ್ರಷ್ಟಾಚಾರ, ಸ್ವತಃ ಸಿ ಎಂ ಅವರೇ ಅಸೆಂಬ್ಲಿಯಲ್ಲಿ ಹೇಳ್ತಾರೆ ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ನಾವು ಬಾಚಿರೋದು, ಇನ್ ಮಿಕ್ಕಿದ್ದೆಲ್ಲ ನಾವಲ್ಲ ಅಂತ ರೀತಿ. ಅಲ್ಲಿಗೆ ಕಳ್ಳ ಅಂತ ಅವರೇ ಒಪ್ಕೊಂಡಾದ್ಮೇಲೆ ಇಷ್ಟು ದಿವಸ ರಾಜೀನಾಮೆ ಕೊಡದೆ ಇನ್ನ ಪದವಿಲಿರೋಂಥದ್ದು ಅದು ಯಾವ ರೀತಿಯಾದ ಒಂದು ಅರ್ಥಪೂರ್ಣವಾಗಿದೆ ಅನ್ನೋಂಥದ್ದು ಸಿದ್ದರಾಮಯ್ಯ ಅವರೇ ಹೇಳಬೇಕು. ಈ ದಿನ ನಮ್ಮ ಪಾದಯಾತ್ರೆನ ಹತ್ತಿಕ್ಕಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರದವರು ಇವತ್ತು ಮೈಸೂರಲ್ಲಿ ಅವರ ಒಂದು ಅದೇನು ಅವ್ರು ಮಾಡಿರಂತ ಪಾಪ ಪ್ರಜ್ಞೆ ಮತ್ತು ತಪ್ಪನ್ನ ಎಲ್ಲಿ ಸಾರ್ವಜನಿಕವಾಗಿ ಗೊತ್ತಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಂದು ಸಮಾವೇಶ ಮಾಡ್ತಿದ್ದಾರೆ. ನಮ್ಮ ಬಿಜೆಪಿಯ ಯಾವುದೇ ರೀತಿಯ ಪಾದಯಾತ್ರೆಯನ್ನು ಸ ಕಾಂಗ್ರೆಸ್ ಸರ್ಕಾರವರು ಹತ್ತಿಕ್ಕಕ್ಕೆ ಯಾವುದೇ ರೀತಿಯಾದ ಕಾ ಯಾವುದೇ ಕಾರಣ ಇಲ್ಲ, ಆಗೋದು ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ನಮ್ಮ ಯುವಕರು ರಾಜ್ಯ ನಾಯಕರುಗಳ ಸಂಘ ಏನು ಮಾತು ಮೇರೆಗೆ ಬರ್ತಿರೋಂಥ ಜನಸಾಗರದ ಮುಂದೆ ಭಯಪಟ್ಟು ಈ ಸಮಾವೇಶ ಮಾಡ್ತಿರೋದೇ ಹೊರತು ಇನ್ಯಾವುದಕ್ಕೂ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ ಅದು ಹೇಳಕ್ ಇಷ್ಟಪಡ್ತೀನಿ.